ಇಷ್ಟ ಅಂದರೆ ನಾವು ಇವಾಗ ಮ್ಯಾಕ್ಸ್ ಅಂತ ಹೇಳೋದಾದ್ರೆ ಮ್ಯಾಕ್ಸಲ್ಲಿ ನಮ್ಮ ಉಗ್ರ ಮಂಜು ಜೊತೆಗೆ ಮಾಡಿದ್ರು.
ಓಕೆ.
ಉಗ್ರ ಮಂಜಣ್ಣ ಗೆದ್ದಬಾರಣ ಅಂತ ಹೇಳ್ತೀವಿ ನಾವು.
ನಿಮ್ಮ ಇಷ್ಟ. ಆಲ್ರೆಡಿ ಫೈನಲ್ ಹಂತಕ್ಕೆ ಬಂದಿದೆ. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಥವಾ ಯಾರ್ಯಾರು ಫೈನಲಿಸ್ಟ್ ಆಗ್ತಾರೆ?
ಸರ್ ನಾನು
ಅಲ್ಲ, ನಿಮ್ಮ ಆಸೆ ಏನು ಅಥವಾ ನಿಮ್ಮ ಜಡ್ಜ್ಮೆಂಟ್ ಏನು?
ಸರ್ ಏನು ಗೊತ್ತಾ ಸರ್, ನಾನು ಒಬ್ಬ ಸಾಮಾನ್ಯ ವೀಕ್ಷಕನಾಗಿ ಅದನ್ನು ನೋಡ್ತೀನಿ, ಬಿಟ್ಬಿಡ್ತೀನಿ.
ಹ್ಮ್
ಯಾಕಂದರೆ ಅಷ್ಟೊಂದು ಅನಲೈಸ್ ಮಾಡುವಂಥ ಸಾಮರ್ಥ್ಯ ನಮಗಿಲ್ಲ. ಯಾಕಂದರೆ ಯಾರು ಗೆಲ್ಬೋದು, ಯಾರಿಲ್ಲ, ಸೊ ಯಾರ್ಯಾರು ಏನು ನಡೀತೆ, ಯಾಕಂದರೆ ಒಂದೊಂದು ನಾವು ಮಿಸ್ ಮಾಡ್ಕೊಂಡಿರ್ತೀವಿ ನೋಡೋದನ್ನು. ಸೊ ಅಲ್ಲಿ ಬೇರೆ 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 ಥರದ ಆಟ ಆಡಿ ಏನೇನೋ ಅವ್ರ ಸಾಮರ್ಥ್ಯವನ್ನು ತೋರಿಸಿರ್ತಾರೆ. ಸೊ ನಾವು ಇವ್ರು ಬರ್ಬೋದು ಇವ್ರು ಬರ್ಬೋದು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ರಿಯಾಲಿಟಿ ಶೋ ಮಾಡಿರೋದ್ರಿಂದ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್. ಓಕೆ, ಟ್ವಿಸ್ಟ್ ಯಾವಾಗ ಸಿಗುತ್ತೆ?
ಟ್ವಿಸ್ಟು ಇರ್ತವೆ. ಸೊ ಆಮೇಲೆ ನಾವು ಅಂದ್ಕೊಂಡಿರೋರು ಬರಲ್ಲ, ಇನ್ನೊಬ್ರು ಯಾರೋ ಬಂದಿರ್ತಾರೆ. ಬಟ್ ಈಗ ಇರೋರೆಲ್ಲರೂ ಆಟ ಚೆನ್ನಾಗಿ ಆಡ್ತಾಯಿದ್ದಾರೆ ಸರ್. ನಾನು ಒಬ್ಬ ವೀಕ್ಷಕನಾಗಿ ಅದನ್ನು ನೋಡಿ ಎಲ್ಲರ ಆಟನೂ ಖುಷಿ ಪಡ್ತೀನಿ. ಟೋಟಲಾಗಿ ಒಂದು bigg boss ಅನ್ನೋದು ಶನಿವಾರ ಭಾನುವಾರ ಅಂತೂ ತುಂಬ ಎಂಜಾಯ್ ಮಾಡ್ತೀವಿ. ಸುದೀಪ್ ಸರ್ ಬಂದಾಗ ಅವರು ಏನು ಹೇಳ್ತಾರೆ, ಅವ್ರ ಮಾತುಗಳನ್ನ ಕೇಳೋದಕ್ಕೆ ಎಲ್ರಿಗೂ ಇಷ್ಟ ನೋಡಿ. ನಾನು ವೈಫ್ ಕೂತ್ಕೊಂಡು ಅವ್ರ ಮಾತುಗಳನ್ನ ಏನು ಹೇಳ್ತಾರೆ, ಇದಕ್ಕೆ ಹಿಂಗೆ ಹೇಳ್ಬೋದು, ಇದಕ್ಕೆ ಹಿಂಗೆ ಹೇಳ್ಬೋದು ಅಂತ ಸುಮ್ಮನೆ ನಾವು ನಾವು ಚರ್ಚೆ ಮಾಡಿಕೊಂಡು ಸೊ ಹಂಗೆ ಹೇಳಿದ್ರೆ ಖುಷಿ ಪಡ್ತೀವಿ. ಸೊ ಅವರು ಅವರ ಚರ್ಚೆ, ಅವರ ತೀರ್ಮಾನಗಳು ನೋಡಿದಾಗ, ಓ ಹಿಂಗೂ ಮಾಡ್ಬೋದಾ, ಹಿಂಗೆ ಹಿಂಗೆ ಹೇಳ್ಬಿಟ್ರಲ್ಲ, ಕೆಲವೊಂದು ನಾವು ಅಂದ್ಕೊಂಡಿರಲ್ಲ ಹಂಗೆ ಹೇಳ್ಬಿಟ್ಟಿರ್ತಾರೆ ನೋಡಿ ಅವ್ರ ತೀರ್ಮಾನ. ಸೊ ಅದನ್ನೆಲ್ಲ ಎಂಜಾಯ್ ಮಾಡ್ತೀವಿ. ಸೊ ತೀರ್ಮಾನ ಹೇಳೋಷ್ಟು ಸಾಮರ್ಥ್ಯ ನಮಗೆ ದೊಡ್ಡವನಲ್ಲ ಸರ್ ನಾನು.
ಅಲ್ಲ, ತೀರ್ಮಾನ ಅನ್ನೋಕ್ಕಿಂತ ಓಕೆ ಸರ್, ಹಾಗೆ ಜಡ್ಜ್ ಮಾಡೋಕ್ಕಾಗಲ್ಲ. ಓಕೆ, ಅಟ್ಲೀಸ್ಟ್ ನಿಮ್ಮ ಇಷ್ಟ ಯಾರು ಬರಬೇಕು?
ನಮ್ಗೆ ಇಷ್ಟ ಅಂದರೆ ನಾವು ಇವಾಗ ಮ್ಯಾಕ್ಸ್ ಅಂತ ಹೇಳೋದಾದ್ರೆ ಮ್ಯಾಕ್ಸಲ್ಲಿ ನಮ್ಮ ಉಗ್ರ ಮಂಜು ಜೊತೆಗೆ ಮಾಡಿದ್ರು.
ಓಕೆ,
ಉಗ್ರ ಮಂಜಣ್ಣ ಗೆದ್ದಬಾರಣ ಅಂತ ಹೇಳ್ತೀವಿ ನಾವು.
ನಿಮ್ಮ ಇಷ್ಟ ಅದು. ಓಕೆ.
ಅವ್ರು ಗೆಲ್ಲಿ ಸರ್, ಇವಾಗ ಅವರು ಕಷ್ಟಪಟ್ಟಿದ್ದಾರೆ, ಆಮೇಲೆ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಹ್ಮ್
ತುಂಬ ಅವರ ಜರ್ನಿ ಒಂದು ಕಲಾ ಜರ್ನಿ ಏನಿದೆಯಲ್ಲ, ಕಲಾವಿದನಾಗಿ ತುಂಬ ಸ್ಟ್ರಗಲ್ ಮಾಡಿದ್ದಾರೆ ಪಾಪ, ಶ್ರಮಜೀವಿ.
ಹ್ಮ್.
ಸೊ ಹಾಗಾಗಿ ನಾವು ಹತ್ರದಿಂದ ನೋಡಿರೋದ್ರಿಂದ ಸೊ ನಾವು ಅವ್ರದ್ದೊಂದು ಆಸೆ ಪಡ್ತೀವಿ.
ಸೊ ನೀವು
ಸರಿ, ಮಂಜು ಅವರು, ಉಗ್ರ ಮಂಜು ಅವರು bigg boss ಹೇಗಿರ್ತಾರೆ ಹಾಗೆ ಸಿನಿಮಾ ಸೆಟ್ಟಲ್ಲೂ ಇರ್ತಿದ್ರಾ? ಹೇಗಿರ್ತಿದ್ರು?
ಹೌದೌದೌದು, ಸಿನಿಮಾ ಸೆಟ್ಟಲ್ಲೂ ಕೂಡ ಹಾಗೆ ಇರ್ತಿದ್ರು ಅವರು. ಸೊ ನಮಗೆ ಕೆಲವೊಂದು ಟೈಮು ಅವರು ಥಿಯೇಟ್ರ್ ಪರ್ಸನ್ ಆಗಿರೋದ್ರಿಂದ ನಾವು ಥಿಯೇಟ್ರ್ ವಿಷಯಗಳನ್ನು ಸುಮಾರು ಮಾತಾಡ್ತಾ ಇದ್ವಿ. ಸೊ ಆಮೇಲೆ ನಾವು ಆಲ್ಮೋಸ್ಟ್ ನೀವು ಸಿನಿಮಾ ನೋಡಿದ್ದೀರ, ಅವ್ರದ್ದು ನಂದೇ ಜಾಸ್ತಿ ಕ್ಯಾರಿ ಆಗ್ತಾರೆ, ನಮ್ಮ ಜೊತೆ ಕ್ಯಾರಿ ಆಗೋದು.
ಹ್ಮ್ ಹ್ಮ್
ನಂದು ಅವ್ರದ್ದು ಕಾಂಬಿನೇಷನ್ ಇದ್ದಿದ್ದರಿಂದ ಸುಮಾರು ನೈಟ್ ಜಾಸ್ತಿ ನೈಟ್ ಜೊತೆಗೆ ಇರ್ತಿದ್ವಿ. ಸುಮಾರು ನಾಟಕಗಳ ವಿಷಯಗಳನ್ನು ಮಾತಾಡ್ತಿದ್ವಿ, ಸಿನಿಮಾ ವಿಚಾರಗಳು ಮಾತಾಡ್ತಿದ್ವಿ. ನಾನು ತಪ್ಪು ಮಾಡಿದಾಗ ಅವ್ರು ಹೇಳೋರು, ಹಿಂಗೆ ಮಾಡ್ಬಾರ್ದು, ಹಿಂಗೆ ಇನ್ನೂ ಹಿಂಗೆ ಮಾಡ್ಬೋದು, ಹಿಂಗೆ ಮಾಡ್ಬೋದಿತ್ತು ಅಂತ ಹೇಳೋರು. ಸೊ ಆಮೇಲೆ ಅವರು ನನ್ನ ಕೇಳೋರು ಎಷ್ಟೋ ಸಲ, ಏ ಜಿ ಇದು ಹಿಂಗೆ ಮಾಡಿದ್ರೆ ಚೆನ್ನಾಗಿರೋದಲ್ವ, ಹಂಗೆ ಮಾಡಿದ್ರೆ ಚೆನ್ನಾಗಿದೆ, ಅಯ್ಯೋ ನಾನು ಇನ್ನೊಂದು ಟೇಕ್ ತಗೊಂಡ್ರೆ ಚೆನ್ನಾಗಿ ಮಾಡ್ತಿದ್ನಲ್ಲ ಹಂಗೆ, ಇಲ್ಲ ಮಂಜಣ್ಣ ಚೆನ್ನಾಗಿ ಮಾಡಿ, ಸುಮ್ಮನೆ ಚೆನ್ನಾಗಿ ಮಾಡಿದ್ದಾರೆ ನೀವು ಅಂತ ನಾವು ಹೇಳ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಈ ಥರದ್ದು ಸುಮಾರು ಸಿನಿಮಾಕ್ಕೆ ಸಂಬಂಧಪಟ್ಟಂಗೆ ಮತ್ತು ರಂಗಭೂಮಿಗೆ ಸಂಬಂಧಪಟ್ಟಂಗೆ ಚರ್ಚೆಗಳು ನಡೀತಾ ಇದ್ವು ಸರ್.
ಹ್ಮ್
ಆಮೇಲೆ ಸುದೀಪ್ ಸರ್ ಜೊತೆ ಅವರು ಸುದೀಪ್ ಸರ್ ಅವ್ರನ್ನ ಸುಮಾರು ತಮಾಷೆ ಮಾಡೋರು ಮಂಜನ್ ಸರ್ನ.
ಹ್ಮ್
ಸೊ ಅಲ್ಲೂ ಕೂಡ ಮಾತಾಡ್ಕೊಂಡು ಊಟ ಮಾಡೋದು ಇನ್ನೊಂದು ಎಲ್ಲ ಆಲ್ಮೋಸ್ಟ್ ಏನಂದರೆ ಒಂದು ಹತ್ತತ್ರ 100 ದಿನ ಒಂದೇ ಸಂಸಾರ ಸತ್ರ ಸತ ಜೊತೆಗೆ ಸಾಕೊಂಡು ಬಂದ್ಬಿಟ್ವಿ.
ಹ್ಮ್ ಹ್ಮ್
ಸೊ ಹಂಗಾಗಿ ಬಾಂಡಿಂಗು ಎಲ್ಲ ಚೆನ್ನಾಗಿತ್ತು. ನಾನು, ವಿಜಯ್ ಚೆಂಡೂರ್ ಸರು, ಅವರು ಮಂಜು, ನಾಗಾರ್ಜುನ ಸರು, ಆಮೇಲೆ ನಮ್ಮ ಇಳವರ್ಸನ್ ಸರ್ ಅವರು ಅಲ್ಲಿ ಚೆನ್ನೈ ಇರೋದ್ರಿಂದ ಅವ್ರು ಹಂಗೆ ಹೋಗ್ತಿದ್ರು ಬರ್ತಿದ್ರು. ಸೊ ಆಮೇಲೆ ನಮ್ಮ ಇದರಲ್ಲಿ ಸುಜಿತ್ತು ಅನಿರುದ್ಧ ಅಂತ ವಿಲನ್ ಕ್ಯಾರೆಕ್ಟರ್ ಮಾಡಿದ್ರಲ್ಲ ಸ್ಟಾರ್ಟಿಂಗ್, ನಮಗೆಲ್ಲ ಒಂದೇ ವಾತಾವರಣ ಕೊಟ್ಟಿದ್ರು ಹೋಟ್ಲು ವ್ಯವಸ್ಥಿತವಾಗೆಲ್ಲ.
ಹ್ಮ್ ಹ್ಮ್. ಹೌದೌದು.
ಸೊ ಎಲ್ಲ ಊಟನೂ ಜೊತೆಗೆ ಆಮೇಲೆ ನೈಟ್ ಶೂಟ್ ಇರ್ತಿತ್ತು. ಬೆಳಗ್ಗೆ ಎದ್ದೇಳೋದೇ ಲೇಟು, ಮಧ್ಯಾಹ್ನ 1 ಗಂಟೆ 2 ಗಂಟೆಗೆ ಎದ್ಬಿಟ್ಟು ಊಟ ಮಾಡ್ಕೊಂಡು ಮತ್ತೆ ರೆಡಿಯಾಗಿ ಮತ್ತೆ ಸಾಯಂಕಾಲ ಸೆಟ್.
ಹ್ಮ್ ಹ್ಮ್.
ಸೊ ಇದೇ ವಾತಾವರಣನೇ ಇರೋದು ಯಾವಾಗಲೂ. ಮಾತಾಡ್ತಿದ್ವಿ ಸರ್, ಸುಮಾರು ವಿಷಯ ಮಾತಾಡಿ ತಮಾಷೆ ಮಾಡೋರು ಅವರು ಕೂಡ. ಆಮೇಲೆ ಕೋಪನೂ ಮಾಡ್ಕೊಳ್ಳೋರು, ಇದ್ರ ಬಿಗ್ ಬಾಸಲ್ಲಿ ಮಾಡ್ಕೋತಾರಲ್ಲ ಹಂಗೆ.
ಹಂಗೆ ಹಂಗೆ.
ಹೌದು ಹೌದು ಹೌದು, ಅವ್ರ ಕ್ಯಾರೆಕ್ಟರ್ ಅದೇ ಹಂಗೆ.
ಹ್ಮ್ ಹ್ಮ್. ಅವ್ರ ಕ್ಯಾರೆಕ್ಟರ್ ಹೆಂಗೆ?
ಹಾಂ, ಕೋಪನೂ ಮಾಡ್ಕೋತಾರೆ, ಹಂಗೆ ಸಮಾಧಾನನೂ ಮಾಡ್ತಾರೆ.
ಹ್ಮ್.
So nice persons. ಹ್ಞೂ.